ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಗಾಂಧಿ ವೃತ್ತದಲ್ಲಿ ಮಾನವ ಬಂಧುತ್ವ ವೇದಿಕೆ ಮತ್ತು ಬುದ್ಧ ಬಸವ ಅಂಬೇಡ್ಕರ್ ಜನಜಾಗೃತಿ ಸಮಿತಿ ಸುರಪುರ ವತಿಯಿಂದ ಗಾಂಧಿ ವೃತ್ತದಲ್ಲಿ ಮತ್ತು ಸುರಪುರ ಅಂಗನವಾಡಿ ಕೇಂದ್ರದಲ್ಲಿ ಬಡ ಮಕ್ಕಳಿಗೆ ನಿರ್ಗತಿಕರಿಗೆ ಅಪೌಷ್ಟಿಕತೆಯಿಂದ ಬಳಲುತ್ತಿರುವ ಮಕ್ಕಳಿಗೆ ಹಾಲು ಕುಡಿಸುವುದರ ಮುಖಾಂತರ ನಾಗರ ಪಂಚಮಿಯನ್ನು ಬಸವ ಪಂಚಮಿಯನ್ನಾಗಿ ಆಚರಿಸಬೇಕೆಂದು ವೆಂಕಟೇಶ್ ಬೇಟೆಗಾರ ಅವರು ಮಾತನಾಡಿದರು ಇತ್ತೀಚಿನ ದಿನಗಳಲ್ಲಿ ನಾವು ಹಿಂದುಳಿದ ಜನ ಮೂಢನಂಬಿಕೆಯಿಂದ ಬಹಳಷ್ಟು ಹಿಂದೆ ಉಳಿದಿದ್ದೇವೆ ಹಾಗಾಗಿ ನಾವೆಲ್ಲ ಮುಂದೆ ಬರುವ ಪ್ರಯತ್ನ ಮಾಡಬೇಕೆಂದರು ನಂತರ ರಮೇಶ್ ದೊರೆ ಮಾತನಾಡಿ ಹುತ್ತಕ್ಕೆ ಹಾಲೆರೆದರೆ ಕಲ್ಲು ನಾಗನಿಗೆ ಹಾಲೆರೆದರೆ ನಿಜವಾಗಿಯೂ ಹಾಲು ಕುಡಿಯುತ್ತದೆಯೇ ಅಥವಾ ಇಲ್ಲ ಎಂದು ನಾವೆಲ್ಲ ತಿಳಿದುಕೊಳ್ಳಬೇಕಾಗುತ್ತದೆ ಹಾಗಾಗಿ ಹಬ್ಬ ಹರಿದಿನಗಳು ಕುರಿ ಕೋಣಗಳನ್ನು ಕೊಯ್ಯುತ್ತಾ ಆಡಂಬರದ ಖರ್ಚಿಗೆ ಒಳಗಾಗಿ ನಮ್ಮ ಸಂಸಾರಗಳ ಹಿಂದುಳಿದಿವೆ ಹಾಗಾಗಿ ಮೌಢ್ಯದಿಂದ ಹೊರಬರಬೇಕೆಂದು ಹುಡುಗೆ ಮಾಡಿ ನಾವು ಹಬ್ಬಗಳನ್ನು ಆಚರಿಸಬೇಕು ನಮ್ಮ ನಮ್ಮ ಸಾರ್ವಜನಿಕ ಜನರು ಈಗ ಹೋಗಿ ಲಕ್ಷಾಂತರ ಮಾಡಿ ಗಾಗಿ ಮತ್ತೆ ಸಾಲಕ್ಕೆ ಅಂತ ಇದ್ದೀನಿ ಅಪೌಷ್ಠಿಕೊಂಡ ಬಳಸುತ್ತಿರುವ ಈ ಒಂದು ಮಕ್ಕಳಿಗೆ ನಾವು ಈ ಒಂದು ತುರ್ಕುರದಲ್ಲಿ ಮನತ್ ಒಂದು ವೇದಿಕೆಯಿಂದ ಈ ಹಾಲನ್ನು ನಾಗರ ಹಾವಿಗೆ ಉದ್ದಕ್ಕೆ ಹೇಗೆ ಬಡ ಮಕ್ಕಳಿಗೆ ಮತ್ತು ಅಪೌಷ್ಟಿಕೆಯನ್ನು ಬಳಸುತ್ತಿರುವ ಮಕ್ಕಳಿಗೆ ಕೊಟ್ಟರೆ ಒಳ್ಳೆಯದಾಗುತ್ತದೆ ಅನ್ನೋ ಒಂದು ಅನ್ಯಾಯದಿಂದ ಇವತ್ತು ಈ ಒಂದು ಕೇಂದ್ರದಲ್ಲಿ ಹಾಲನ್ನು ಬಡ ಮಕ್ಕಳಿಗೆ ಕುಳಿಸುವುದರ ಮುಖಾಂತರ ಒಳ್ಳೆಯ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಅಂಗನವಾಡಿ ನನ್ನ ಪುಟ್ಟ ಮಕ್ಕಳು ಮತ್ತು ಈ ಸಂದರ್ಭದಲ್ಲಿ ಗೋಪಾಲ್ ದೊರೆ ಹನುಮಂತ್ ಕಟ್ಟಿಮನಿ ಗೋವಿಂದಪ್ಪ ದೊರೆ ವಾಗನಗೇರಿ ಸಂಜೀವಪ್ಪ ಕಟ್ಟಿಮನಿ ಮಾನಪ್ಪ ಕುಂಬಾರ್ಪೇಟ್ ನಿಂಗಪ್ಪ ಕುರಿ ವೆಂಕಟೇಶ್ ನಾಯಕ್ ಹಾಗೂ ಹಲವಾರು ಜನ ಹಾಜರಿದ್ದರು